ನಮಸ್ಕಾರ, ನಾನು ಡಾಕ್ಟರ್ ನಾರಾಯಣಸ್ವಾಮಿ, ಸರ್ಜರಿ ವಿಭಾಗದ ಮುಖ್ಯಸ್ಥರು. ನಮ್ಮದು KIMS ಹಾಸ್ಪಿಟ್ಲಲ್ಲಿ ಮೇಜರ್ ಡಿಪಾರ್ಟ್ಮೆಂಟ್ ಆಗಿರುತ್ತದೆ. ಇಲ್ಲಿ ನಾವು ಓಪನ್ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಅಂತ ಮಾಡ್ತೀವಿ. ಓಪನ್ನಲ್ಲಿ hernia, appendix, thyroid, breast surgeries, ಆಮೇಲೆ ಗ್ಯಾಸ್ಟ್ರೋಎಂಟ್ರಾಲಜಿ ಸರ್ಜರೀಸು ಎಲ್ಲ ಮಾಡುತ್ತೇವೆ. ಇತ್ತೀಚೆಗೆ ಸಾಮಾನ್ಯವಾಗಿರುವ ಗಾಲ್ ಸ್ಟೋನ್ಸ್ ಅಂತ ಏನು ಹೇಳ್ತೀವಿ ನಾವು, ಅದನ್ನು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯಲ್ಲಿ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ದಿನಕ್ಕೆ ಸುಮಾರು 300ರಿಂದ 350 ಪೇಷಂಟ್ಗಳು ಬರ್ತವೆ. ಪ್ರಮುಖವಾಗಿ ಜೀವ ಉಳಿಸುವ ಶಸ್ತ್ರಚಿಕಿತ್ಸೆಗಳು ಲೈಕ್ ಎಮರ್ಜೆನ್ಸಿ, ಈಗ ಯಾರೋ ರಸ್ತೆ ಅಪಘಾತದಲ್ಲಿ ಬಿದ್ದಿರುತ್ತಾರೆ, ಒಳಗಡೆ ರಕ್ತಸ್ರಾವ ಆಗಿರುತ್ತೆ, ಇಲ್ಲ ಕರಳು ಒಡ್ಕೊಂಡಿರುತ್ತೆ, ನಾವೇನು ಹೇಳ್ತೀವಿ ಪರ್ಫೊರೇಷನ್ ಅಂತಂತಲ್ಲ, ತುಂಬ ನಾವು ಡಿಲೇ ಮಾಡೋಕ್ಕಾಗೋದಿಲ್ಲ. ಇಮಿಡಿಯೇಟ್ ಸೂಕ್ತ ಚಿಕಿತ್ಸೆಯನ್ನು ಚಾಚು ತಪ್ಪದೆ ಇಲ್ಲಿ ನಡೆಸಲಾಗುತ್ತೆ. ತಾವು ಎಲ್ಲರೂ ಬಂದು ಇಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳಬೇಕೆಂದು ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. Thank you.